ನಮಸ್ಕಾರ. ಇವತ್ತು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಅಧಿಕಾರ ವಹಿಸ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮದ ಎಲ್ಲ ನನ್ನ ಅಕ್ಕ ತಮ್ಮಂದ್ರಿಗೂ, ಅಣ್ಣ ತಮ್ಮಂದ್ರಿಗೂ, ನನ್ನ ಸ್ನೇಹಿತರಿಗೂ ಹಾಗೂ ಎಲ್ಲ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಮತದಾರ ಬಂಧುಗಳಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಸಿಡಿಹೊಸಕೋಟೆ ಗ್ರಾಮದಲ್ಲಿ ಹುಟ್ಟಿ ಸಿಡಿಹೊಸಕೋಟೆ ಗ್ರಾಮದಿಂದ ಸದಸ್ಯನಾಗಿ ಆಯ್ಕೆಯಾಗಿ ನನ್ನನ್ನು ಕಳಿಸ್ಕೊಟ್ಟಂಥ ಎಲ್ಲ ಸಿಡಿಹೊಸಕೋಟೆ ಗ್ರಾಮದ ತಾಯಂದ್ರಲ್ಲೂ ನನ್ನ ಮತದಾರ ಬಂಧುಗಳಲ್ಲಿ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಇಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಎಷ್ಟೇ ತೊಂದರೆ ಅಡಚಣೆಗಳಾದ್ರೂ ನನ್ನನ್ನು ಅಧ್ಯಕ್ಷ ಮಾಡಲೇಬೇಕು ಅಂತೇಳಿ ನನ್ನ ಗಾಡ್ ಫಾದರ್ ಆದಂಥ ಮಾದೇವಣ್ಣವರು, ಆದೂರು ಮಾದೇವಣ್ಣವರು ಮಾಜಿ ಅಧ್ಯಕ್ಷರು, ಮಾಜಿ ಎ ಪಿ ಎಮ್ ಸಿ ಅಧ್ಯಕ್ಷರು, ಮತ್ತು ಲಲಿತಾ ಮಾದೇವ್ ಅವರು, ಮತ್ತು ಸಿ ಕೆ ಚಿನ್ನಪ್ಪನವರು, ಮತ್ತು ಬಾರ್ಡ್ರಳ್ಳಿ ಲೋಕೇಶ್ ಅಣ್ಣವರು, ಮತ್ತು ಎಲ್ಲ ನನ್ನ ಹತ್ತೊಂಬತ್ತು ಜನ ಸದಸ್ಯರುಗಳು, ಎಲ್ಲ ಹತ್ತೊಂಬತ್ತು ಜನ ಸದಸ್ಯರುಗಳು ಪರೋಕ್ಷವಾಗಿ ನನ್ನ ಪ್ರತ್ಯಕ್ಷವಾಗಿ ನನ್ನ ಜೊತೇಲಿ ಇದ್ಕೊಂಡು ಹಾಗೂ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲ ನಾಯಕರುಗಳು ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಸಹಕಾರ ಕೊಟ್ಟು ನನಗೆ ಅಧ್ಯಕ್ಷ ಸ್ಥಾನ ಸಿಗೋದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬೆಂಬಲ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಈ ಇದೊಂದು ನನಗೆ ಒಂದು ಚಾಲೆಂಜ್. ಏನು ಈ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ರಿಸರ್ವೇಷನ್ ಬಂದ ಮೊದಲೇ ಸ್ಥಳನೇ ನನಗೆ ಅಧ್ಯಕ್ಷ ಸ್ಥಾನ ಸಿಗಬೇಕಾಗಿತ್ತು. ಕಾರಣಾಂತರಗಳಿಂದ ಕೆಲವು ಕಾಣದ ಕೈಗಳ ಒಂದು ಏನು ಕಾಣದ ಕೈಗಳ ಕೆಲಸ ಮಾಡಿ ನನಗೆ ಅಧ್ಯಕ್ಷ ಸ್ಥಾನ ತಪ್ಪಿಸಿತ್ತು. ಅದರ ಒಂದು ಛಲ ಮತ್ತು ನನ್ನೆಲ್ಲ ಪಂಚಾಯಿತಿ ನನ್ನ ಸದಸ್ಯರುಗಳ ಮತ್ತು ನನ್ನ ಒಡನಾಡಿಗಳ ನನ್ನ ಸ್ನೇಹಿತರುಗಳ ಬೆಂಬಲದಿಂದ ಮತ್ತೊಮ್ಮೆ ನನಗೆ ಅಧಿಕಾರ ಸಿಕ್ಕಂಗಾಯಿತು. ಎಲ್ಲರೂ ತುಂಬಾ ನನಗೆ ಶ್ರಮಪಟ್ಟು ಈ ಸಂದರ್ಭದಲ್ಲಿ ನನ್ನನ್ನು ಈ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಈ ಸ್ಥಾನಕ್ಕೆ ಗೌರವ ಕೊಟ್ಟು ಎಲ್ಲ ಹತ್ತೊಂಬತ್ತು ಜನ ಇಪ್ಪತ್ತೈದು ಜನ ಸದಸ್ಯರುಗಳು, ಅದರಲ್ಲಿ ಹತ್ತೊಂಬತ್ತು ಜನ ಸದಸ್ಯರುಗಳು ನನ್ನ ಬೆನ್ನಲ್ಲಿ ನಿಂತ್ಕೊಂಡು ನನಗೆ ಹಗಲಿರುಳು ನನಗೆ ಪ್ರೋತ್ಸಾಹ ಕೊಟ್ಟು ನಾನು ಅಧ್ಯಕ್ಷನಾಗೋದಕ್ಕೆ ಕಾರಣೀಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಪಾದಸ್ಪರ್ಶ ನಾನು ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲೇಬೇಕು. ಏನು ನನ್ನ ಮುಂದೆ ಚಾಲೆಂಜ್ ಇರೋದು, ಏನು ಈ ಒಂದೂವರೆ ವರ್ಷಗಳ ಕಾಲ ಈ ಸುರಗಜಕ್ಕನಹಳ್ಳಿ ಪಂಚಾಯಿತಿಯಲ್ಲಿ ಅವ್ಯವಹಾರಗಳು ಸಿಕ್ಕಾಪಟ್ಟೆ ತಾಂಡವಾಡ್ತಾ ಇತ್ತು. ಅವ್ಯವಹಾರಗಳು ಅಂತಂದರೆ ಯಾರದೇ ಒಬ್ಬ ಸದಸ್ಯರನ್ನ ಗಮನಕ್ಕೆ ತಗೊಂದಿರ, ಯಾವ ಸದಸ್ಯರುಗಳಿಗೂ ಏನೇ ಒಂದು ಒಂದು ಕಾ ಸಾಮಾನ್ಯ ಅವರಿಗೆ ಒಂದು ಗೌರವವನ್ನು ಸಿಗ್ತಾ ಇರಲಿಲ್ಲ. ಒಂದೂವರೆ ವರ್ಷದಲ್ಲಿ ತುಂಬಾ ಎಲ್ಲ ಸದಸ್ಯರು ನೊಂದ್ಕೊಂಡು ಬೇಜಾರಾಗಿ, ಅದರಲ್ಲೂ ನಮ್ಮಲ್ಲಿ ಹತ್ತ ಹನ್ನೊಂದು ಸದಸ್ಯರು ಮಹಿಳಾ ಸದಸ್ಯರೇ ಇದ್ದಾರೆ. ಅವ್ರಿಗೂ ಸಹ ಒಂದು ಸ್ಥಾನಮಾನ ಆಗಲಿ, ಅವ್ರಿಗೊಂದು ಗೌರವ ಆಗಲಿ, ಯಾವುದೇ ಇದನ್ನು ಕೊಡದೇ ಇರೋದಕ್ಕೆ ಎಲ್ಲರೂ ಮನನೊಂದು ಅವರೆಲ್ಲರೂ ನನ್ನ ಅವಿಶ್ವಾಸ ತಂದು ಈ ಅಧ್ಯಕ್ಷರನ್ನ ಇಳಿಸ್ಬೇಕು ಅಂತೇಳಿ ಮೊದಲಿದ್ದ ಅಧ್ಯಕ್ಷರನ್ನ ಇಳಿಸಿದ್ರು. ಆಮೇಲೆ ಅವರೇ ರಾಜೀನಾಮೆ ಕೊಟ್ಟರು. ಆ ರಾಜೀನಾಮೆ ತೆರವಾದ ಮೇಲೆ ನನ್ನನ್ನು ಅಧ್ಯಕ್ಷನ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿ ಈ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಏನು ಈ ಪಂಚಾಯತಿಲಿ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಿದೆ, ಅದನ್ನೆಲ್ಲ ಗಮನಕ್ಕೆ ತಗೊಂಡು ಅವರೆಲ್ಲರೂ ಸಹಕಾರದೊಂದಿಗೆ ಈ ಪಂಚಾಯತಿನ ಅಭಿವೃದ್ಧಿಯತ್ತ ತಗೊಂಡೋಗೋದಕ್ಕೆ ನಾನು ಹಗಲಿರುಳು ಶ್ರಮಿಸ್ತೀನಿ. ಮತ್ತು ಯಾವುದೇ ಆಸೆಗಳಿಗೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ ಏನು ಈ ಪಂಚಾಯತಿಯಲ್ಲಿ ಏನು ಕೆಲಸಗಳು ಬಾಕಿ ಉಳಿದಿದ್ದಾವೆ, ಏನು ಪಂಚಾಯತಿಗೆ ಮೂಲ ಮೂಲ ಸೌಕರ್ಯಗಳು ಮೂಲಭೂತ ಸೌಕರ್ಯಗಳು ಕೊಡಬೇಕು, ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಟ್ಟು ಎಲ್ಲ ಗ್ರಾಮಗಳಲ್ಲಿ ನಾನು ಪ ಪ್ರತ್ಯಕ್ಷವಾಗಿ ಹೋಗಿ ಯಾ ಏನು ಕುಂದುಕೊರತೆ ಇದೆ ಎಲ್ಲದನ್ನು ಗಮನಿಸಿ ನಾನು ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಅದೇ ರೀತಿ ನೀವೆಲ್ಲ ನನ್ನ ಅಣ್ಣ ತಮ್ಮಂದರು, ಎಲ್ಲ ನನ್ನ ಪತ್ರಿಕಾ ವೃಂದದವರು, ನನ್ನ ಎಲೆಕ್ಟ್ರಾನಿಕ್ ಮೀಡಿಯಾ ಸ ಸ್ನೇಹಿತರು ನನಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಕೊಂಬಂದಿದ್ದೀರಾ. ಮುಂದೆನೂ ಸಹಕಾರ ಕೊಡಬೇಕು. ತಪ್ಪಾಗಿದ್ದರೆ ತಿದ್ದಿ ಹೇಳಬೇಕು. ಎಲ್ಲಿ ನಾನು ಏನು ಕಾಮಗಾರಿ ಏನು ಕೊರತೆ ಇದೆ ಅದನ್ನು ಹೇಳಿದ್ರೆ ನಾನು ಖುದ್ದಾಗಿ ಪರಿಶೀಲನೆ ಮಾಡಿ ನನ್ನ ಕೈಯಲ್ಲಾಗಿದ್ದಷ್ಟು ಶ್ರಮವಹಿಸಿ ನಾನು ಈ ಪ ಪಂಚಾಯತಿನ ಅಭಿವೃದ್ಧಿ ತಗೊಂಡೋಗೋದಕ್ಕೆ ಶ್ರಮಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಈಗೇನು ಹತ್ತೊಂಬತ್ತು ಜನ ಸದಸ್ಯರು ನಮ್ಮ ಜೊತೇಲಿ ಈಗಿದ್ದಾರೆ. ಇಪ್ಪತ್ತೈದು ಜನದಲ್ಲಿ ಹತ್ತೊಂಬತ್ತು ಜನ ಸದಸ್ಯರಿದ್ದಾರೆ. ಅವ್ರಿಗೆ ಯಾವುದೇ ರೀತಿಲಿ ಲೋಪ ಬರದಿದ್ದಂಗೆ, ಅವ್ರಿಗೆ ಯಾವುದೇ ರೀತಿಲಿ ತೊಂದರೆ ಆಗದಿದ್ದಂಗೆ ಅವ್ರನ್ನ ಪ್ರೀತಿ ವಿಶ್ವಾಸಕ್ಕೆ ತಗೊಂಡು ನಾನು ಈ ಪಂಚಾಯತಿನ ಅಭಿವೃದ್ಧಿ ಮಾಡಿ, ಪಂಚಾಯತಿ ಎಲ್ಲ ಗ್ರಾಮಗಳನ್ನ ಅಭಿವೃದ್ಧಿ ಮಾಡಿ, ಸಾಕಷ್ಟು ಕೊಳಚೆ ನಿರ್ಮೂಲನೆ ಇರ್ಬೋದು, ಆಮೇಲೆ ನೈರ್ಮಲ್ಯ ನೈರ್ಮಲ್ಯೀಕರಣ ಇರ್ಬೋದು, ಎಲ್ಲದರ ಬಗ್ಗೆ ಅತಿ ಹೆಚ್ಚು ಗಮನ ಕೊಟ್ಟು ಮತ್ತು ಮೂಲಭೂತ ಸೌಕರ್ಯಗಳಾದಂಥ ನೀರು ಮತ್ತು ವಿದ್ಯುತ್ತು ಇದನ್ನು ಸಂಪೂರ್ಣವಾಗಿ ಒದಗಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಅನಿಸಿ ತನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತಾಂಬೆ, ಜೈ ಕರ್ನಾಟಕ.